Audio Jungle. Audio Jungle.
Hi friends, welcome to Gamya Sri channel. ನೋಡ್ತಾ ಇದ್ದೀರಲ್ಲ, ಇವತ್ತು ಸಿಂಪಲ್ಲಾಗಿ ಮನೇಲೇ ಹೆಲ್ದಿ ಫುಡ್ ಆದಂಥ ರವೆ ಉಂಡೆ ಮಾಡೋದು ಯಾವ ರೀತಿ ಅಂತ ನೋಡೋಣ. ಮಕ್ಕಳಿಗೆ, ಅಜ್ಜಂದಿರಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟವಾದಂಥ ಸ್ವೀಟ್ ಅಂದರೆ ರವೆ ಉಂಡೆ. ಯಾರು ತಿನ್ನಲ್ಲ ರೀ ರವೆ ಉಂಡೆ ಅಂದರೆ? ಮನೆಯಲ್ಲೇ ಸಿಂಪಲ್ಲಾಗಿ ಹಾಫ್ ಆನ್ ಅವರಲ್ಲಿ ಮಾಡ್ಕೊಳ್ಳೋಂಥ ರವೆ ಉಂಡೆ. ಇಲ್ಲಿ ನಾನು ಮೀಡಿಯಮ್ ಸೈಜ್ ರವೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿನ. ಅದನ್ನು ನೀಟಾಗಿ ಹುರ್ಕೋಬೇಕು. ಅದನ್ನು ಮೀಡಿಯಮ್ ಸ್ಲೋ ಅಲ್ಲೇ ನೀಟಾಗಿ ಹುರ್ಕೊಳ್ಳಿ, ಮತ್ತು ಯಾವುದೇ ರೀತಿ ಗಂಟಂತೂ ಆಗಬಾರ್ದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ಅದೆರಡು ಕೂಡ ಎಣ್ಣೆ ಮತ್ತು ರವೆ ಎರಡೂ ಹೊಂದ್ಕೋಬೇಕು ನೀಟಾಗಿ. ಅಷ್ಟು ನೀಟಾಗಿ ಅದನ್ನು ಕೈಯ ಕೈ ಬಿಡದೆ ನೀಟಾಗಿ ಕಲಿಸ್ಕೊತಾ ಇರಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಲಿಸ್ಕೊಳ್ಳಿ. ರವೆ ಮತ್ತು ಎಣ್ಣೆ ಎರಡೂ ಹೊಂದ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ, ಉದುರುದಾಗಿರುತ್ತೆ ನೋಡೋಕ್ಕೂ. ಸ್ಟವ್ ಯಾವತ್ತೂ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ರವೆನ ಸೀರಿಸಬೇಡಿ. ಈ ರೀತಿ ಚೆನ್ನಾಗಿ ಉದುರುದಾಗಿ ಹುರ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಸ್ವಲ್ಪ ಒಂದೂವರೆ ಕಪ್ ಆಗೋಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನ ತುರಿದಿಟ್ಕೊಂಡು ಅದನ್ನು ತೊಗೊಂಡಿದ್ದೀನಿ. ಈಗ ಕೊಬ್ಬರಿನೂ ಮತ್ತು ಸಕ್ ರವೆನೂ ಎರಡು ಕೂಡ ಹೊಂದ್ಕೋಬೇಕು, ಆ ರೀತಿ ಕಲಿಸ್ಕೋಬೇಕು. ರವೆ ಮತ್ತು ಕೊಬ್ಬರಿ ಹೊಂದ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಲಿಸ್ಕೊಳ್ಳಿ. ಸ್ಟವ್ ಯಾವತ್ತೂ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಲ್ಲಿ ನಾನು ಎರಡು ಗ್ಲಾಸ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ರವೆಗೂ ಸಕ್ಕರೆನೂ ಒಂದೇ ಸಮ ಇರಬೇಕು, ನೋಡ್ಕೊಂಡು ತೊಗೊಳ್ಳಿ. ಸ್ವೀಟು ನಿಮಗೆ ಕೆಲವ್ರಿಗೆ ಸ್ವೀಟ್ ತುಂಬ ಇಷ್ಟ ಆಗುತ್ತೆ, ಕೆಲವ್ರಿಗೆ ಸ್ವೀಟ್ ತುಂಬ ಇಷ್ಟ ಆಗಲ್ಲ. ಅಂಥವರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ಳಿ. ಈ ರೀತಿ ಸಕ್ಕರೆ, ಕೊಬ್ಬರಿ, ರವೆ ಮೂರು ಕೂಡ ಚೆನ್ನಾಗಿ ಹೊಂದ್ಕೋಬೇಕು, ಆವಾಗ ಸ್ವೀಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದು ಸಲ ನೀಟಾಗಿ ಮುಟ್ಟಿ ನೋಡ್ಕೋಬೇಕು ಯಾವ ರೀತಿ ಇದಾಗಿದೆ ಅಂತ, ರವೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದ್ಯಾ ಮತ್ತು ಚೆನ್ನಾಗಿ ಆಗಿದೆಯಾ ಅಂತ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ ನೀಟಾಗಿ. ಎರಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ರವೆ ಎಲ್ಲ ಸಕ್ಕರೆ ಒಳಗೆಲ್ಲ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಆವಾಗ ತಿಂದಾಗ ಸಕ್ಕರೆ ಥರ ಅನಿಸಲ್ಲ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಇಲ್ಲಿ ಒಂದು ಬೌಲಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಬೌಲಿಗೆ ತುಪ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಾಯಿಸ್ ಸ್ವಲ್ಪ ಕಾಯಿಸ್ಕೋಬೇಕು. ಗೋಡಂಬಿ, ದ್ರಾಕ್ಷಿ ಎರಡನ್ನೂ ಕೂಡ ಚೆನ್ನಾಗಿ ಹುರ್ಕೋಬೇಕು. ತುಪ್ಪದ ಫ್ಲೇವರು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ನಂತರ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ತುಪ್ಪನೂ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ರವೆ ಉಂಡೆಗೆ. ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಕಲಸಿ ಇಟ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಉಗುರು ಬೆಚ್ಚಗಿರೋಷ್ಟು ಹಾಲು ತೊಗೊಂಡಿದ್ದೀನಿ. ತುಂಬ ಬಿಸಿ ತೊಗೊಳಕ್ಕೆ ಹೋಗ್ಬೇಡಿ. ನೋಡಿ, ಇಲ್ಲಿ ಸ್ವಲ್ಪ ಹಾಲು ತೊಗೊಂಡು ಅದನ್ನು ಎಷ್ಟು ಬೇಕು ನಿಮಗೆ ಉಂಡೆ ಕಟ್ಕೊಳ್ಳೋವಾಗಷ್ಟು ಅಷ್ಟು ಮಾತ್ರ ತೊಗೊಳ್ಳಿ. ತುಂಬ ಜಾಸ್ತಿ ಹಾಕಬೇಡಿ, ಪಾಕ ಆಗಿಬಿಡುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಕಲಿಸ್ಕೊತ ಉಂಡೆ ಕಟ್ಟೋವಾಗ ಆಗಬೇಕು. ರವೆ ಮತ್ತು ಹಾಲು ಎರಡೂ ಕೂಡ ರವೆ ಉಂಡೆ ಕಟ್ಟೋ ಅಷ್ಟು ಆಗಬೇಕು. ಉಂಡೆ ಕಟ್ಟೋ ಹಾಗೆ ನೀಟಾಗಿ ಹಾಲು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ರವೆಗೆ ಹಾಲು ಹಾಕ್ಬಿಟ್ಟು ಇನ್ನೊಂದು ಸಲ ನೀಟಾಗಿ ಕಲಿಸ್ಕೊಳ್ಳಿ. ಏಕೆ ಉಂಡೆ ಚೆನ್ನಾಗಿ ಬರಬೇಕು, ಮತ್ತು ತುಂಬ ದಿನ ಇಟ್ಟರೂ ಕೂಡ ಕೆಡಲ್ಲ. ನೀವು ಯಾವಾಗ ಬೇಕಾದ್ರೂ ತಿನ್ಬೋದು. ಒಂದು ವಾರ ಇಟ್ಕೊಂಡು ಕೂಡ ರವೆ ಉಂಡೆನ ತಿನ್ಬೋದು. ತುಂಬ ಸ್ವೀಟಾಗೂ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಈ ರೀತಿ ನೀಟಾಗಿ ಉಂಡೆ ಮಾಡ್ಕೊಳ್ಳಿ. ತುಂಬ ದಪ್ಪ ಮಾಡಬೇಡಿ, ತುಂಬ ಸಣ್ಣನೂ ಮಾಡಬೇಡಿ, ಮೀಡಿಯಮ್ಮಾಗಿ ಉಂಡೆ ಮಾಡಿಟ್ಕೊಳ್ಳಿ. ತುಂಬ ಟೇಸ್ಟ್ ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಾ, ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರವೆ ಉಂಡೆ ಎಷ್ಟು ರೌಂಡಾಗಿದೆ, ಎಷ್ಟು ಚೆನ್ನಾಗಿದೆ. ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಮುಚ್ಚಿಡಿ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.